Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೇಷ ರಾಶಿ February 2026 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. 3 ಫೆಬ್ರವರಿ 2026 ಬುಧ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 5 ಫೆಬ್ರವರಿ 2026 ಶುಕ್ರ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 13 ಫೆಬ್ರವರಿ 2026 ಸೂರ್ಯ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ, ಕುಂಭ ಸಂಕ್ರಮಣ ಆರಂಭ ಆಗುತ್ತೆ. ಆಮೇಲೆ 23 ಫೆಬ್ರವರಿ 2026 ಮಂಗಳ ಗ್ರಹ ಮಕರ ರಾಶಿಯಿಂದ ಕುಂಭ ರಾಶಿಗೆ ಸಂಚಾರ ಆಗೋದ್ರಿಂದ ಮೇಷರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 17 ಫೆಬ್ರವರಿ 2026 ಮಂಗಳವಾರ ಕೃಷ್ಣ ಪಕ್ಷ ಅಮಾವಾಸ್ಯೆಯ ದಿನ ಸೂರ್ಯಗ್ರಹಣ ಇದೆ. ಆದರೆ ಅದು ಭಾರತದಲ್ಲಿ ಗೋಚರಿಸಲ್ಲ. ಅದರ ಎಫೆಕ್ಟ್ ಏನಾಗುತ್ತೆ ಅನ್ನೋದನ್ನು ಸಪ್ರೇಟ್ ವಿಡಿಯೋನ ಮಾಡ್ತೀನಿ. ಹಾಗಾದ್ರೆ ಈಗ ಮೇಷರಾಶಿ ಜಾತಕರಿಗೆ 2026ರಲ್ಲಿ ಯಾವ ಥರ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ನೋಡಿ, ಸೂರ್ಯ ಶುಕ್ರ, ನಿಮಗೆ ಶುಕ್ರ ದ್ವಿತೀಯಾಧಿಪತಿ ಮತ್ತು ಸಪ್ತಮಾಧಿಪತಿಯಾಗಿ ಲಾಭಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಮೇಷರಾಶಿ ಜಾತಕರಿಗೆ ಧನಲಾಭ ಯೋಗ, ಯಾಕೆಂದರೆ ಫೈನಾನ್ಷಿಯಲ್ ಅಧಿಪತಿ 11ನೇ ಮನೇಲಿ ಬಂದಾಗ 11 ಅಂದರೆ ಆಯ ಬರುವಂಥದ್ದು, ಲಾಭ ಆಗುವಂಥದ್ದು. ಯಾವುದರಿಂದ ಲಾಭ ಆಗುತ್ತೆ? ನಿಮ್ಮ ಕುಟುಂಬದಿಂದ ನಿಮಗೆ ಲಾಭ ಆಗ್ಬೋದು. ನಿಮ್ಮಲ್ಲಿರುವಂಥ ಹಣ ಎಲ್ಲಾದರೂ ಹೂಡಿಕೆ ಮಾಡಿರ್ಬೋದು, ಇನ್ವೆಸ್ಟ್ಮೆಂಟ್ ಮಾಡಿರ್ಬೋದು, ಅದು ಹಣ ನಿಮ್ಮನ್ನು ಸಾಕ್ಬೋದು, ಬೆಳೆಸ್ಬೋದು. ಅರ್ಥ ಆಯ್ತಾ? ನಿಮ್ಮ ಅರ್ನಿಂಗ್ ಜಾಸ್ತಿ ಆಗ್ಬೋದು. ಮತ್ತು ನಿಮ್ಮ ದೊಡ್ಡ ಸಹೋದರ ಅಥವಾ ನಿಮ್ಮ ಅಣ್ಣ, ನಿಮ್ಮ ಅಕ್ಕ ಅವರಿಂದೆಲ್ಲ ನಿಮಗೆ ಲಾಭ ಆಗುವಂತಹ ಸಾಧ್ಯತೆಗಳಿದೆ. ನಿಮಗೆ ಅಳಿಯ ಇದ್ದರೆ ಅಳಿಯನಿಂದ ಲಾಭ, ನಿಮಗೆ ಸೊಸೆ ಇದ್ದರೆ ಸೊಸೆಯಿಂದ ಲಾಭ, ಸ್ನೇಹಿತರಿಂದ ಲಾಭ, ನಿಮಗೆ ನಿಮ್ಮ ಅಣ್ಣ ಅಥವಾ ನಿಮ್ಮ ಅಕ್ಕ ಇದ್ದರೆ ಅವರಿಂದ ನಿಮಗೆ ಲಾಭಗಳು ಆಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಆಮೇಲೆ ಬುಧ ಕೂಡ ರಾಶಿ ಪರಿವರ್ತನೆ ಆಗೋದ್ರಿಂದ ಬುಧ ಮೂರನೇ ಮನೆ ಅಧಿಪತಿ ಮತ್ತು ಆರನೇ ಮನೆ ಅಧಿಪತಿ. ಧೈರ್ಯದಿಂದ ನೀವು ಮುನ್ನುಗ್ಗಿದಾಗ ಧೈರ್ಯೇ ವಸತೆ ಲಕ್ಷ್ಮಿ. ಧೈರ್ಯದಿಂದ ಮುನ್ನುಗ್ತೀರಾ, ನಿಮಗೆ ಹಣಕಾಸು ಅಭಿವೃದ್ಧಿಯಾಗುತ್ತೆ. ಯಾರ್ಯಾರು ಕಮ್ಯುನಿಕೇಷನ್ ಫೀಲ್ಡಲ್ಲಿದ್ದೀರಿ ಅಥವಾ ನಿಮ್ಮ ಚಿಕ್ಕ ಸಹೋದರ ಸಹೋದರಿಯಿಂದಲೂ ನಿಮಗೆ ಲಾಭ ಆಗುತ್ತೆ. ಕಮ್ಯುನಿಕೇಷನ್ ಅಂದರೆ ಬರಹ, ರೈಟಿಂಗ್ಗಳು ಕೊಡುವಂಥದ್ದು, ಅಥವಾ ಟೈಪಿಸ್ಟ್ಗಳಾಗಿರ್ಬೋದು, ಅಥವಾ ಮಾತುಕತೆಯಿಂದ ಕೆಲವು ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡುವಂಥವ್ರು ಇರ್ತೀರಿ, ಅಂಥವ್ರಿಗೆಲ್ಲ ಹಣಕಾಸು ಅಭಿವೃದ್ಧಿ ಆಗುತ್ತೆ. ಜಿಮ್ ನಡೆಸುವಂಥವ್ರಿಗೆ ಹಣಕಾಸು ಅಭಿವೃದ್ಧಿ ಆಗುತ್ತೆ. ಆಮೇಲೆ ಶಾರ್ಟ್ ಜರ್ನೀಸ್, ಕೆಲವರು ಟೂರ್ಸ್ ಆ್ಯಂಡ್ ಟ್ರಾವೆಲ್ ಮಾಡ್ತೀರಿ, ಅಂಥವ್ರಿಗೆಲ್ಲ ಹಣಕಾಸು ಅಭಿವೃದ್ಧಿ ಆಗುತ್ತೆ. ಧೈರ್ಯದಿಂದ ಈ ತಿಂಗಳು ನೀವು ಮುನ್ನುಗ್ಗಿದಾಗ ನಿಮಗೆ ಗ್ರಹಗತಿಗಳು ತುಂಬ ಶುಭ ಫಲಗಳನ್ನು ಮೇಷರಾಶಿ ಜಾತಕರಿಗೆ ಫಲ ಕೊಡ್ತಾರೆ. ಮೇಷರಾಶಿ ಜಾತಕರು ಸಾಡೆ ಸಾತಿ ಅಂತ ಭಯಪಡಬೇಡಿ. ನೋಡಿ, ಶನಿ ಮಹಾತ್ಮ ಒಬ್ಬ ನಿಮಗೆ ನೆಗೆಟಿವ್ ಎಫೆಕ್ಟ್ ಕೊಡ್ತಾ ಇದ್ರು ಕೂಡ, ಗುರುಬಲ ಇಲ್ಲ ಅಂದರೂ ಕೂಡ ಪಂಚಗ್ರಹಗಳಲ್ಲಿ ಪಂಚಗ್ರಹಗಳು, 5 ಗ್ರಹಗಳು ನಿಮಗೆ ಶುಭ ಫಲ ಕೊಡ್ತಾರೆ. ಸೂರ್ಯ, ಮಂಗಳ, ಬುಧ, ಶುಕ್ರ, ರಾಹು. ಮಂಗಳ ಗ್ರಹ 23ನೇ ತಾರೀಕಿಂದ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. 13ನೇ ತಾರೀಕಿಂದ ಸೂರ್ಯನೂ ಕೂಡ ನಿಮಗೆ ಸರ್ಕಾರದ ಎಲ್ಲ ಕೆಲಸ ಕಾರ್ಯಗಳು ಕೂಡ ಈಡೇರುವಂತಹ ಕಾಲ ನಿಮಗೆ ಬರ್ತಾ ಇದೆ. ಯಾರ ಹೆಸರುವಾಸಿ ಆಗಬೇಕು, ರಾಜಕಾರಣಿಗಳು ಜನಪ್ರಿಯತೆಯನ್ನು ಪಡಿಬೇಕು, ನೀವೆಲ್ಲ ಪಡಿಬೋದು. ನಿಮಗೆ ಈ ತಿಂಗಳು ರಾಜಯೋಗದಂತಹ ಶುಭ ಫಲ. ಗುರುಬಲ ಇಲ್ಲ, ಅದು ಹೆಂಗೆ ರಾಜಯೋಗ ಹೇಳ್ತೀರಾ ಗುರುಜಿ? ಬರೀ ಗುರು ಒಂದೇ ಅಲ್ಲ, ಗುರುವಿನಂತೆ ಶುಭ ಫಲ ಕೊಡುವಂತಹ ಶುಕ್ರ ನಿಮಗೆ ಶುಭ ಫಲ ಕೊಡ್ತಾನೆ. ನವಗ್ರಹಗಳಲ್ಲೇ ರಾಜಗ್ರಹನಾದಂತಹ ಸೂರ್ಯ ನಿಮಗೆ ಶುಭ ಫಲಗಳನ್ನು ಕೊಡ್ತಾನೆ. ಆಮೇಲೆ ಸೇನಾಧಿಪತಿಯಾದಂತಹ ಮಂಗಳ ಗ್ರಹ ಶುಭ ಫಲಗಳನ್ನ ಕೊಡ್ತಾನೆ. ಪೊಲೀಸ್ ಡಿಪಾರ್ಟ್ಮೆಂಟ್ ನೀವೇನೇ ಕೆಲಸ ಮಾಡ್ತಾ ಇದ್ರೆ ನೀವು 23ನೇ ತಾರೀಕು ನಂತರ ಅಷ್ಟರೊಳಗಡೆನೆ ನಿಮಗೇನಾಗುತ್ತೆ, ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನಿಮಗೆ ಬೇಕಾದ ಕಡೆ ನೀವು ವರ್ಗಾವಣೆಯನ್ನು ಮಾಡ್ಕೋಬೋದು. ನಿಮಗೆ ಯಾವ ಸರ್ಕಾರದಲ್ಲಿ IAS officers ಇರ್ಬೋದು, IPS ಇರ್ಬೋದು, KAS ಇರ್ಬೋದು, ಯಾವುದೇ ಒಂದು ಆಫೀಸರ್ಸ್ ಇರ್ಬೋದು, ಗ್ರೇಡ್ 1 ಆಫೀಸರ್ಸು, ನಿಮ್ಗೆ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೆ ಆಸಕ್ತಿ ಆಗುತ್ತೆ, ಸರ್ಕಾರದಿಂದ ನಿಮಗೆ ಸಹಾಯ ಸಿಗುತ್ತೆ. ಆ ಕ್ಷೇತ್ರದಲ್ಲಿ ನೀವು ತಮ್ಮನ್ನು ತಾವು ವರ್ಗಾವಣೆ ಮಾಡ್ಕೋಬೋದು. ಪೊಲಿಟಿಷಿಯನ್ಸ್ಗೆ, ರಾಜಕಾರಣಿಗಳಿಗೂ ಕೂಡ ಬಹಳ ಉತ್ತಮವಾದಂತಹ ಕಾಲ. ನಿಮ್ಮ ತಂದೆಗೂ ಕೂಡ ಬಹಳ ಉತ್ತಮವಾದಂತಹ ಕಾಲ. ಯಾರು ಅಡ್ಮಿನ್ಗಳಾಗಿದ್ದೀರಿ, ಅಡ್ಮಿನಿಸ್ಟ್ರೇಷನ್ ವಿಂಗ್ಗಳಲ್ಲಿದ್ದೀರಿ, ಗೌರ್ಮೆಂಟ್ ಆಫೀಸ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಈ ತಿಂಗಳು ಬಹಳ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಕುಜ 10ನೇ ಮನೇಲಿರ್ತಾನೆ. 23ನೇ ತಾರೀಕುವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. 23 ನಂತರ ಎಲ್ಲ ಗ್ರಹಗಳು ಅಂದರೆ ಆಲ್ಮೋಸ್ಟ್ ಪಂಚಗ್ರಹಗಳು ನಿಮಗೆ ಲಾಭಸ್ಥಾನದಲ್ಲಿರೋದ್ರಿಂದ ಎಲ್ಲ ರೀತಿಯ ಅನುಕೂಲಗಳು ಆಗುತ್ತೆ. ಪ್ರಿಯ ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡಿ ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.